ಸರಿ ಬಿ ಪಿ ಶುರು ಮಾಡಿದ ಮೇಲೆ ಒಂದು ಹೊತ್ತು ಊಟ ಬಿಟ್ಟರು ಮಾತ್ರೆ ಬಿಡೋ ಹಾಗಿಲ್ಲ. ಇಲ್ಲ, ನಿಜವಾಗ್ಲೂ ಇದು ಶುದ್ಧ ಸುಳ್ಳು. ಬಿ ಪಿ ಎಲ್ರಿಗೂ ಇದ್ದೇ ಇರುತ್ತೆ. ಬಿ ಪಿ ಇಲ್ದಂಗೆ ಅಂದರೆ, ಬಿ ಪಿ ಇಲ್ಲ ಅಂದರೆ ಅವರು ಅವರೇ ಇಲ್ಲ ಅಂತ ಅದ್ರ ಅರ್ಧ ಪರ್ಸೆಂಟ್ ಡಾಕ್ಟರ್ ರೋಲ್ ಇರುತ್ತೆ, ಫಿಫ್ಟಿ ಪರ್ಸೆಂಟು ಪೇಷಂಟ್ ರೋಲ್ ಇರುತ್ತೆ.
ಹ್ಞೂ ಹ್ಞೂ
ಬಿ ಪಿ ಜಾಸ್ತಿ ಆದರೆ ಕಾರ್ಡಿಯಾಕ್ ಅರೆಸ್ಟ್ ಆಗುತ್ತೆ, ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ.
ವಾಕಿಂಗ್ ವರ್ಕೌಟ್ ಬಿ ಪಿಗೆ ಎಷ್ಟು ಹೆಲ್ಪ್ ಮಾಡುತ್ತೆ?
ಯಾರಿಗೆ ಹೈ ಬಿ ಪಿ ಇರುತ್ತೆ ಅವರಿಗೆ ವಾಕಿಂಗ್ ನಿಷಿದ್ಧ.
ವೆರಿ ಕ್ವಿಕ್ಕಾಗಿ ಬಿ ಪಿ ಇರೋರು ಏನು ಮಾಡಬೇಕು, ಬಿ ಪಿ ಬರದೇ ಇರೋ ರೀತಿ ಹೇಗೆ ನೋಡ್ಕೊಳ್ಬೇಕು ಅಂತ ಒಂದು ಟೂ ಟು ತ್ರೀ ಕ್ವೆಶನ್ಸ್ ಕೇಳ್ತೀನಿ, ಡಾಕ್ಟರ್ ಇದ್ದಾರೆ ಹೇಳ್ಬಿಡ್ತಾರೆ. Hi doctor.
Hi.
Doctor, ಈಗ ಬಿ ಪಿ ಎಲ್ರಿಗೂ ಇದೆ, ಒಂದು ಹೇಳಿ, ಬಿ ಪಿ ಇದ್ದವರು ಟ್ಯಾಬ್ಲೆಟ್ನ ನೆಗ್ಲೆಕ್ಟ್ ಮಾಡ್ಬೋದಾ? ಅದು ಇದು ಜ್ಯೂಸ್ ಕುಟ್ಕೊಂಡು ಬಿ ಪಿ ಕಡಿಮೆ ಮಾಡ್ಕೊಳ್ತೀನಿ ಅನ್ಕೊಳ್ಳೋದು ನಿಜಾನಾ?
ನಿಜವಾದ ಶುದ್ಧ ತಪ್ಪು. ಬಿ ಪಿ ಇರೋರಿಗೆ ಒಂದ್ಸಾರಿ ಬಿ ಪಿ ಶುರು ಮಾಡಿದ ಮೇಲೆ ಒಂದು ಹೊತ್ತು ಊಟ ಬಿಟ್ಟರು ಮಾತ್ರೆ ಬಿಡೋ ಹಾಗಿಲ್ಲ.
ಹ್ಞೂ ಬಿ ಪಿ ಬರೋದು ತಲೆನೋವಿಂದ ಅಥವಾ ಯೋಚನೆ ಮಾಡಿ ಅಂತಾರೆ.
ಹೌದು.
ಸೊ ಬಿ ಪಿ ಹೋಗಬೇಕು ಅಂದರೆ ಏನು ಮಾಡಬೇಕು? ಅಟ್ಲೀಸ್ಟ್ ಕ ಟ್ಯಾಬ್ಲೆಟ್ ತೊಗೊಂಡು ಕಂಟ್ರೋಲಿಗೆ ತೊಗೊಳಕ್ಕೆ ಬಿ ಪಿನ ಏನು ಮಾಡ್ಬೇಕು ನಾವು?
ಇಲ್ಲ, ಅವರು ಪ್ರತಿದಿನ ಬೆಳಗ್ಗೆ ಕನಿಷ್ಠ ಅಂದರೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ವಾಕಿಂಗ್ ಮಾಡೋದಾಗಲಿ, ಯೋಗ ಮಾಡೋದಾಗಲಿ, ಅವ್ರ ಇಷ್ಟ ಬಂದದ್ದು ಅಥವಾ ಎಕ್ಸಸೈಸ್ ಮಾಡೋದಾಗಲಿ, ಹಂಡ್ರೆಡ್ ಪರ್ಸೆಂಟ್ ಉಪ್ಪನ್ನ ಕಡಿಮೆ ಮಾಡಬೇಕು.
ಹ್ಞೂ
ಮತ್ತು ಸ್ಪೈಸಿ ಆಯಿಲಿ ಫುಡ್ಸನ್ನು ಅವಾಯ್ಡ್ ಮಾಡೋವಂಥದ್ದು, ಮತ್ತು ಇಲ್ಲದೇ ಇರೋ ಟೆನ್ಷನ್ಸನ್ನು, ಅವ್ರಿಗೆ ಇರೋದೇ ಇಲ್ಲ ಟೆನ್ಷನ್ ಅಥವಾ ಇನ್ನೊಬ್ರದ್ದು ಯಾರ್ದೋ ಟೆನ್ಷನ್ಸ್ ಅವ್ರು ತೊಗೊಳ್ಳೋವಂಥದ್ದು, ಇದೆಲ್ಲ ಅವಾಯ್ಡ್ ಮಾಡಬೇಕು.
ಹ್ಞೂ
ಎಷ್ಟು ಸಾಧ್ಯ ಆಗುತ್ತೋ ಮನಃಶಾಂತಿ ಅಥವಾ ಮಾನಸಿಕ ಶಾಂತಿ ಇರುವಂಥದ್ದು ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ಓಕೆ, ಈಗ ನಾನು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಸಿಕ್ಕಾಪಟ್ಟೆ ಟ್ರೆಂಡ್ ಡಾಕ್ಟರ್, ಆ ಜ್ಯೂಸ್ ಕುಡ್ದೆ ಬಿ ಪಿ ರಿವರ್ಸ್ ಆಯಿತು, ಈ ಊಟ ತಿನ್ನಿ ಬಿ ಪಿ ರಿವರ್ಸ್ ಆಗುತ್ತೆ ಅಂತಾರೆ. Is that true? B ಪಿನ ರಿವರ್ಸ್ ಮಾಡ್ಬೋದಾ?
ಇಲ್ಲ, ನಿಜವಾಗ್ಲೂ ಇದು ಶುದ್ಧ ಸುಳ್ಳು.
ಹ್ಞೂ
ಯಾವುದೇ ಕ್ವಾಲಿಫೈಡ್ ಆಗಿರೋ ಡಾಕ್ಟ್ರು ಅಥವಾ ಸೈಂಟಿಫಿಕ್ ಆಗಿ ಮೆಡಿಕಲಿ ಓದಿರೋ ಡಾಕ್ಟ್ರು ಯಾವತ್ತೂ ಡಯಾಬಿಟಿಕ್ ರಿವರ್ಸಲ್ ಮಾಡ್ತೀನಿ ಅಂತ ಹೇಳೋದೇ ಇಲ್ಲ. ಈ ಹೇಳೋರು ಸೋಷಿಯಲ್ ಮೀಡಿಯಾ ಮತ್ತು ಈ ವಾಟ್ಸಪ್ ಯೂನಿವರ್ಸಿಟಿ, ಫೇಸ್ಬುಕ್ ಯೂನಿವರ್ಸಿಟಿಯಲ್ಲಿ ಓದಿರುವಂಥ ಈ ಡಾಕ್ಟರ್ಸ್ ಮಾತ್ರ ಈ ಥರ ಸಜೆಸ್ಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ನಿಜವಾಗ್ಲೂ ಯಾವ ಡಾಕ್ಟ್ರು ಸಜೆಸ್ಟ್ ಮಾಡಲ್ಲ. ಬಿ ಪಿನ ಮ್ಯಾನೇಜ್ಮೆಂಟ್ ಮಾಡ್ಬೋದು, ರಿವರ್ಸಲ್ ಅಂತಲ್ಲ.
ಹ್ಞೂ
ಬಿ ಪಿ ಇಲ್ದಂಗೆ ಮಾಡೋಕ್ಕಾಗಲ್ಲ. ಬಿ ಪಿ ಎಲ್ರಿಗೂ ಇರಲೇಬೇಕು. ನಾರ್ಮಲ್ ಬಿ ಪಿ ಬಂದ್ಬಿಟ್ಟು one twenty by eighty, high ಇರೋರಿಗೆ ಒನ್ ಫಿಫ್ಟಿ ನೈಂಟಿ ಇರುತ್ತೆ. ಲೋ ಬಿ ಪಿ ಅಂದರೆ ಏಯ್ಟಿ ಬೈ ಸಿಕ್ಸ್ಟಿ ಇರೋರಿಗೆ. ಬಿ ಪಿ ಎಲ್ರಿಗೂ ಇದ್ದೇ ಇರುತ್ತೆ, ಆದರೆ one twenty by eighty normal ಆಗಿರೋಂಥದ್ದು. B P ಇಲ್ದಂಗೆ ಅಂದರೆ, ಬಿ ಪಿ ಇಲ್ಲ ಅಂದರೆ ಅವರು ಅವರೇ ಇಲ್ಲ ಅಂತ ಅದ್ರ ಅರ್ಥ. ಹಾಗಾಗಿ ಎಲ್ಲರೂ ಸಾಧ್ಯ ಆದಷ್ಟು ಉಪ್ಪು, ಖಾರ, ಹುಳಿ ಕಡಿಮೆ ಮಾಡೋಂಥದ್ದು.
ಓಕೆ, ಈಗ ಊಟದಲ್ಲಿ ಏನು ವ್ಯತ್ಯಾಸ ಮಾಡ್ಕೋಬೇಕು ಡಾಕ್ಟರ್?
ಉಪ್ಪದಲ್ಲಿ ಉಪ್ಪು ಕಡಿಮೆ ಮಾಡೋವಂಥದ್ದು, ನಾರ್ಮಲ್ ಫುಡ್.
ಹ್ಞೂ
ನಾರ್ಮಲ್ ಫುಡ್ ಅಂದರೆ ವೆಜಿಟೇರಿಯನ್ ಫುಡ್ಸು ತುಂಬ ತೊಗೊಂಡಷ್ಟು ಚೆನ್ನಾಗಿರುತ್ತೆ.
ಹಾಂ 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 ಸೊ ಮನೆ ಊಟದಲ್ಲೇ ಉಪ್ಪು ಕಡಿಮೆ ಮಾಡ್ಕೊಂಡು ತಿನ್ಬೋದು ಅಂತ.
ನಾನ್ ವೆಜ್ ಇಷ್ಟು ಇಂಡೈಜೆಸ್ಟ್ ಆಗುತ್ತೆ ಈ ಥರ. ಮ ಹೌದು ಹೌದು
ಈಗ ತುಂಬ ಡೋಸಿಂದು ಎಮ್ ಜಿಗಳನ್ನೆಲ್ಲ ಜಾಸ್ತಿ ಮಾತ್ರೆ ತಗೊಳ್ತಾ ಇರ್ತಾರೆ, ಅವ್ರನ್ನ ಕಡಿಮೆ ಅವ್ರು ಕಡಿಮೆ ಮಾಡ್ಕೋಬೋದಾ ಲೈಫ್ ಸ್ಟೈಲ್ ಚೇಂಜ್ ಮಾಡಿಕೊಂಡು?
ಹಾಂ. ಇಲ್ಲ, ಖಂಡ್ ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟು. ಇದರಲ್ಲಿ ಏನಂದರೆ ಫಿಫ್ಟಿ ಪರ್ಸೆಂಟ್ ಡಾಕ್ಟರ್ ರೋಲ್ ಇರುತ್ತೆ, ಫಿಫ್ಟಿ ಪರ್ಸೆಂಟು ಪೇಷಂಟ್ ರೋಲ್ ಇರುತ್ತೆ.
ಹ್ಞೂ ಹ್ಞೂ
ಈಗ ಈಗ ಮೂರು ಮೂರು ಮಾತ್ರೆ ತೊಗೋತಾ ಇರೋರ್ನ ಅರ್ಧ, ಅಂದರೆ ಮೂರು ಮಾತ್ರೆ ತೊಗೊಳೋರ್ನ ಒಂದು ಮಾತ್ರೆ, ಒಂದೂವರೆ ಮಾತ್ರೆಗೆ ಮಾಡ್ಬೋದು.
ಹ್ಞೂ
ಅಥವಾ ಟೆನ್ ಎಮ್ ಜಿ ತೊಗೋತಾರೆ ಫೈವ್ ಎಮ್ ಜಿಗೆ ತೊಗೋಬೋದು. ಯಾವಾಗ ಅವ್ರ B P gradually because of ಅವ್ರ ಲೈಫ್ ಸ್ಟೈಲಿಂದ ಮಾಡಿಫಿಕೇಷನಿಂದ ಕಡಿಮೆ ಆಗ್ತಾ ಇದ್ದರೆ, ಕಂಟ್ರೋಲ್ ಬರ್ತಾ ಇದ್ದರೆ ಮಾತ್ರೆನ ಕಟ್ ಡೌನ್ ಮಾಡ್ಬೋದು.
ಓಕೆ, ಬಿ ಪಿ ಜಾಸ್ತಿ ಆದರೆ ಏನಾಗುತ್ತೆ ಡಾಕ್ಟರ್?
ಬಿ ಪಿ ಜಾಸ್ತಿ ಆದರೆ ಕಾರ್ಡಿಯಾಕ್ ಅರೆಸ್ಟ್ ಆಗುತ್ತೆ, ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ
ಈ ಮತ್ತು ಹಾರ್ಟ್ ಅಟ್ಯಾಕ್ ಆಗುವಂಥದ್ದು, ಆಮೇಲೆ ಪ್ಯಾರಲೈಸಿಸ್ ಆಗುವಂಥದ್ದು, ಇದೆಲ್ಲ ಆಗುತ್ತೆ.
ಓಕೆ ಈಗ ವೆರಿ ಯಂಗ್ ಏಜಲ್ಲಿ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷದವರೆಗೂ ಬಿ ಪಿ ಬರ್ತದೆ, ಅಂಥವ್ರಿಗೆ ಏನು ಹೇಳ್ತೀರಿ?
ಹೌದು, ಅವರೂ ಅಷ್ಟೇ, ಎಲ್ರದ್ದು ಸೆಡೆಂಟ್ರಿ ಲೈಫು, ಎಲ್ಲರೂ ನಾನ್ ವೆಜ್ಜು, ಈ ಸ್ಪೈಸಿ ಫುಡ್ಡು, ಚಿಕನ್ನು, ಮಟನ್ನು, ಮತ್ತು ಈಗ ಭಾಳ ಜನ ಎಲ್ಲರೂ ಆಲ್ಕೋಹಾಲ್ ಕುಡಿಯೋಂಥದ್ದು, ಈ ಥರದಿಂದ ಆಗ್ತಾಯಿದೆ. ಎಲ್ಲರೂ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಮಾಡ್ಕೊಳ್ಳೋದ್ರಿಂದ ಮಾತ್ರ ಇದು ಸಾಧ್ಯ ಕಂಟ್ರೋಲ್ ಮಾಡೋದಕ್ಕೆ.
ವಾಕಿಂಗ್ ವರ್ಕೌಟ್ ಬಿ ಪಿಗೆ ಎಷ್ಟು ಹೆಲ್ಪ್ ಮಾಡುತ್ತೆ?
ತುಂಬ ಹೆಲ್ಪ್ ಮಾಡುತ್ತೆ. ಯಾರಿಗೆ ಹೈ ಬಿ ಪಿ ಇರುತ್ತೆ ಅವರಿಗೆ ವಾಕಿಂಗ್ ನಿಷಿದ್ಧ. ತುಂಬ ಹೈ ಬಿ ಪಿ ಇರೋರಿಗೆ, ಕಂಟ್ರೋಲ್ ಇಲ್ಲದವ್ರಿಗೆ ಅವ್ರವರು ಎಷ್ಟು ಸಾಧ್ಯ ಆಗುತ್ತೋ ಬ್ರಿಸ್ಕ್ ವಾಕ್ ಮಾಡೋವಂಥದ್ದು ಮತ್ತು ತುಂಬ ಹೆವಿ ಜಿಮ್ಸ್ ಮಾಡೋವಂಥದ್ದು ಮಾಡಬೇಕಾಗಿಲ್ಲ ಬಿ ಪಿ ಇರೋರು.
ಹೈ ಬಿ ಪಿ ಇರೋರು ವಾಕಿಂಗ್ ಮಾಡಬಾರ್ದು.
ವಾಕಿಂಗ್ ಮಾಡಬೇಕು, ತುಂಬ ಕಡಿಮೆ ವಾಕ್ ಮಾಡಬೇಕು. ಅಷ್ಟಂದರೆ ಅವ್ರ ಶಕ್ತಿ ಎಷ್ಟಿದೆಯೋ, ಅವ್ರಿಗೆ ಇಮ್ಯುನಿಟಿ ಎಷ್ಟಿದೆ ಅದ್ರ ಮೇಲೆ ಮಾಡಬೇಕಾಗುತ್ತೆ.
Okay, well thank you doctor.
Thank you, thank you.
So B P ಬಗ್ಗೆ ಮಾತಾಡಿದ್ವಿ, ಬೇರೆ ಏನು ಡೌಟ್ಸ್ ಇದೆ ಕಾಮೆಂಟ್ ಹಾಕಿ, ಅದನ್ನು ಡಾಕ್ಟರ್ನ ಕೇಳೋಣ. Thank you.